ನಾವು ಏನನ್ನ ಅನುಸರಿಸಬೇಕು ಅಂತಕ್ಕಂಥದ್ದು ಎಷ್ಟೋ ಜನರಿಗೆ ಇವತ್ತು ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ, ಅದರಂತೆ ನಡೀತಕ್ಕಂಥದ್ದು ಕೂಡ ಬಹಳ ಕಠಿಣ ಆಗಿರ್ತಕ್ಕಂಥದ್ದು. ಒಂದು ಕಡೆ ಒಬ್ರು ಮಹಾತ್ಮರು ಬಂದಿದ್ರಂತೆ. ಅವ್ರು ದರ್ಶನ ಮಾಡ್ಲಿಕ್ಕೆ ಅಂತ ಸಾವಿರಾರು ಜನ ಸಾಲುಗಟ್ಟಿ ಹೊರಟ್ರು. ನೀವ್ ಹೇಗೆ ಇಲ್ಲಿ ಗುರುಗಳು ಬಂದಿದ್ದಾರೆ, ಅವ್ರೇನೋ ಹೇಳ್ತಾರೆ ಕೇಳಬೇಕು ಅಂತ ಕುಳಿತಿದ್ದೀರಲ್ಲ, ಹಾಗೆ ಒಂದು ಕಡೆ ಒಬ್ಬರು ಮಹಾತ್ಮರು ಬಂದಿದ್ರು, ಅವ್ರನ್ನ ದರ್ಶನ ಮಾಡ್ಬೇಕು ಅಂತ ಸಾವಿರಾರು ಜನ ಸಾಲುಗಟ್ಟಿ ಹೊರಟ್ರಂತೆ. ಎಲ್ಲ ಹೋಗ್ತಾ ಇದ್ರು. ಒಬ್ರು ತಾತನು ಕೂಡ ಹೊರಟ್ರಂತೆ ಅವ್ರ ದರ್ಶನ ಮಾಡ್ಬೇಕು ಅಂತ. ಹೊರಡುವಾಗ ಆ ಆ ತಾತನ ಮೊಮ್ಮಗ ಒಬ್ಬ ಇದ್ದ, ಒಂದು ಎಂಟು ಹತ್ತು ವರ್ಷದ ಹುಡುಗ, ಬಹಳ ಬುದ್ಧಿವಂತ. ಇವತ್ತಿನ ಮಕ್ಕಳು ತುಂಬಾ ಬುದ್ಧಿವಂತರಿರ್ತಾರಲ್ವಾ. ತಾತನ್ ಕೇಳದ್ನಂತೆ. ಆ ತಾತ ಹೇಳಿದ್ರು, ನೀನು ಬಾ, ಆ ಮಹಾತ್ಮರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಕರೆದ್ರಂತೆ. ಆ ಹುಡುಗ ಕೇಳದ್ನಂತೆ ತಾತನನ್ನ, ತಾತ, ಅವ್ರ ದರ್ಶನ ಮಾಡೋದ್ರಿಂದ ನಮ್ಗೆ ಆಗುವಂತ ಲಾಭ ಏನು, ಪ್ರಯೋಜನ ಏನು ಅಂತ ಕೇಳದ್ನಂತೆ. ನೀನು ಬಾ, ಒಂದು ಸಲ ಅವ್ರ ದರ್ಶನ ಮಾಡು, ನಿನ್ಗೆಲ್ಲ ಗೊತ್ತಾಗ್ತದೆ ಅಂತ ಹೇಳಿದ್ರಂತೆ. ಆಯ್ತು ಅಂದ, ಹಿಂದ್ಗಡೆ ಹೊರಟ. ಹುಡುಗ ಬಹಳ ಬುದ್ಧಿವಂತ. ತಾತ ಆ ಮಹಾತ್ಮರಿದ್ದಂಥ ಸ್ಥಳಕ್ಕೆ ಹೋಗ್ತಾ ಇದ್ರು, ಒಂದು ದಾರಿ ಹಿಡ್ಕೊಂಡು. ಆ ಹಿಂದಗಡೆಯಿಂದ ಈ ಬಾಲಕ ಹೋಗ್ತಾ ಇದ್ದ, ಬಹಳ ಬುದ್ಧಿವಂತ. ಅವನೊಂದು ಉಪಾಯ ಮಾಡಿದ್ನಂತೆ, ಆ ಮಹಾತ್ಮರನ್ನ ಪರೀಕ್ಷೆ ಮಾಡಬೇಕು ಅಂತ ಮನಸ್ಸಿನಲ್ಲಿ ಬಂತು. ಅವನೇನ್ ಮಾಡ್ದ, ಹೋಗೋ ದಾರಿಯಲ್ಲಿ ಒಂದು ಗುಬ್ಬಚ್ಚಿ ಮರಿ ಕುಳಿತಿತ್ತು. ಆಗ್ತಾನೆ ಇನ್ನು ರೆಕ್ಕೆ ಪುಕ್ಕ ಬಲಿದ ಬಲಿತಾ ಇರ್ತಕ್ಕಂಥ ಒಂದು ಗುಬ್ಬಚ್ಚಿ ಮರಿ ಕುಳಿತಿತ್ತು. ಆ ಗುಬ್ಬಚ್ಚಿ ಮರಿನ ಕೈನಲ್ಲಿ ಬಚ್ಚಿಡ್ಕೊಂಡು ತಾತನ ಹಿಂದ್ಗಡೆ ಹೋದ. ಹೋದ ಅಲ್ಲಿ ಎಲ್ಲರೂ ಹೋಗಿ ಆ ಗುರುಗಳಿಗೆ ದೀರ್ಘದಂಡ ನಮಸ್ಕಾರ ಮಾಡಿ ತೀರ್ಥ ಪ್ರಸಾದ ಪಡೆದು ಈ ಕಡೆ ಬರ್ತಾ ಇದ್ರು. ತಾತನ ಸರದಿಯು ಬಂತು. ತಾತನು ಹೋಗಿ ಗುರುಗಳಿಗೆ ನಮಸ್ಕಾರ ಮಾಡಿ ತೀರ್ಥ ಪ್ರಸಾದ ಪಡೆದು ಈ ಕಡೆ ಬಂದ್ರು. ಈ ಬಾಲಕನ ಸರದಿಯು ಬಂತು. ಇವನು ಹೋಗಿ ಕಷ್ಟಪಟ್ಟು ನಮಸ್ಕಾರ ಮಾಡಿ ಎದ್ ನಿಂತ್ಕೊಂಡ. ಯಾಕೆ ಕಷ್ಟಪಟ್ಟು ನಮಸ್ಕಾರ ಮಾಡಿ ಎದ್ ನಿಂತ್ಕೊಂಡ ಅಂದ್ರೆ, ಕೈನಲ್ಲಿ ಗುಬ್ಬಚ್ಚಿ ಮರಿ ಇತ್ತಲ್ಲ, ಯಾರ ಕಣ್ಣಿಗಾದ್ರೂ ಕಾಣಿಸ್ಬಿಟ್ರೆ ಅಂತ ಜೋಪಾನವಾಗಿ ಬಚ್ಚಿಡ್ಕೊಂಡಿದ್ದ. ಕಷ್ಟಪಟ್ಟು ನಮಸ್ಕಾರ ಮಾಡಿ ಮೇಲೆದ್ ನಿಂತ್ಕೊಂಡ. ಆ ಮಹಾತ್ಮರು ನೋಡಿದ್ರು. ಆ ಸಮಯಕ್ಕೆ ಸರಿಯಾಗಿ ಆ ಹುಡುಗ ಪ್ರಶ್ನೆನೇ ಶುರು ಮಾಡಿಬಿಟ್ಟ. ಏನ್ ಪ್ರಶ್ನೆ ಕೇಳ್ತಾನೆ ಅಂದ್ರೆ, ಮಹಾಸ್ವಾಮಿ, ನಮ್ಮ ತಾತ ಹೇಳಿದ್ರು ನೀವು ಎಲ್ಲವನ್ನ ಹೇಳ್ತೀರಿ, ಭೂತ ಭವಿಷ್ಯತ್ ವರ್ತಮಾನ ಕಾಲಗಳನ್ನೆಲ್ಲ ನೀವು ಹೇಳ್ತೀರಿ ಅಂತ ನಮ್ಮ ತಾತ ಹೇಳಿದ್ರು. ಹಿಂದೆ ಏನೇನ್ ನಡೀತು ಅಂತ ಎಲ್ಲ ಹೇಳ್ತೀರಂತೆ, ಮುಂದೆ ಏನೇನ್ ನಡೆಯುತ್ತೆ ಅಂತ ಎಲ್ಲ ಭವಿಷ್ಯ ಹೇಳ್ತೀರಂತೆ, ಇಲ್ಲೇ ಕುಳಿತುಕೊಂಡು ಎಲ್ಲೆಲ್ಲಿ ಏನೇನ್ ನಡೀತಾ ಇದೆ ಅಂತ ಎಲ್ಲವನ್ನ ವರ್ತಮಾನವನ್ನೆಲ್ಲ ಹೇಳ್ತೀರಿ ಅಂತ ನಮ್ಮ ತಾತ ಹೇಳಿದ್ರು. ನಿಮ್ ಕಣ್ಣಿಗೆ ಕಾಣಿಸ್ದೇ ಇದ್ದದ್ದನ್ನು ನೀವು ಹೇಳ್ತೀರಿ ಅಂತ ನಮ್ಮ ತಾತ ಹೇಳಿದ್ರು. ಆದ್ರಿಂದ ನನ್ನ ಕೈನಲ್ಲಿ ಏನಿದೆ ಹೇಳಿ ಗುರುಗಳೇ ಅಂದ.
ಗುರುಗಳು ಒಂದ್ಸಲ ದಿವ್ಯ ದೃಷ್ಟಿಯಿಂದ ನೋಡಿದ್ರು, ನೋಡಯ್ಯ ನಿನ್ ಕೈನಲ್ಲಿ ಗುಬ್ಬಚ್ಚಿ ಮರಿ ಇದೆ ಕಣಯ್ಯ ಅಂದ್ಬಿಟ್ರು. ನಿರಾಶೆ ಆಗೋಯ್ತು, ಇವ್ರನ್ನೇನಾದ್ರೂ ಮಾಡಿ ಸುಳ್ಳು ಮಾಡ್ಬೇಕು ಅಂತ ಹೇಳಿದ್ರೆ ಹೇಳೇ ಬಿಟ್ರಲ್ಲ. ಇನ್ನೊಂದು ಪ್ರಶ್ನೆ ಕೇಳ್ತಾನೆ ಹುಡುಗ, ಬಹಳ ಬುದ್ಧಿವಂತ. ಏನ್ ಪ್ರಶ್ನೆ ಕೇಳ್ತಾನೆ ಅಂತ ಅಂದ್ರೆ, ಮಹಾಸ್ವಾಮಿ ನನ್ನ ಕೈನಲ್ಲಿರ್ತಕ್ಕಂಥ ಗುಬ್ಬಚ್ಚಿ ಮರಿ ಗಂಡು ಮರಿಯೋ ಹೆಣ್ಣು ಮರಿಯೋ ಅಂತ ಕೇಳ್ದ. ಅದನ್ನು ಅವರು ದಿವ್ಯ ದೃಷ್ಟಿಯಿಂದ ನೋಡಿದ್ರು. ನೋಡಯ್ಯ ನಿನ್ ಕೈನಲ್ಲಿರ್ತಕ್ಕಂಥ ಗುಬ್ಬಚ್ಚಿ ಮರಿ ಗಂಡು ಮರಿ ಕಣಯ್ಯ ಅಂದ್ಬಿಟ್ರು. ಅದು ನಿರಾಶೆ ಆಗೋಯ್ತು ಅವನಿಗೆ. ಕೇಳಿದ್ಕೆಲ್ಲ ಉತ್ತರ ಹೇಳ್ತಾನೆ ಇದ್ದಾರಲ್ಲ, ಇರ್ಲಿ ಇವರಿಗೆ ಮೂರನೇ ಪ್ರಶ್ನೆ ಕೇಳಿ ಸೋಲ್ಸೇ ಬಿಡ್ತೀನಿ ಅಂತ ತೀರ್ಮಾನ ಮಾಡ್ಕೊಂಡ. ಮೂರನೇ ಪ್ರಶ್ನೆ ಕೇಳ್ತಾನೆ. ಎಂತ ಪ್ರಶ್ನೆ ಕೇಳ್ತಾನೆ ಅಂತಂದ್ರೆ, ಮಹಾಸ್ವಾಮಿ ನನ್ನ ಕೈನಲ್ಲಿರ್ತಕ್ಕಂಥ ಗುಬ್ಬಚ್ಚಿ ಮರಿ ಬದುಕಿದೆಯೋ ಸತ್ತೋಗಿದೆಯೋ ಹೇಳಿ ಅಂದ. ಯಾಕೆ ಪ್ರಶ್ನೆ ಕೇಳ್ತಾನೆ ಅಂದ್ರೆ, ಹುಡುಗ ಎಷ್ಟು ಬುದ್ಧಿವಂತ ಅಂದ್ರೆ, ಗುಬ್ಬಚ್ಚಿ ಮರಿ ಏನಾದ್ರೂ ಬದುಕಿದೆ ಅಂದ್ರೆ ಅವ್ರ ಎದುರುಗಡೆ ಅಲ್ಲೇ ಹೆಚ್ಚಿಗೆ ಸಾಯಿಸ್ಬಿಡೋಣ, ಸತ್ತೋಗಿದೆ ಅಂದ್ರೆ ಅವ್ರ ಎದುರುಗಡೆ ಹಾರ್ಬಿಟ್ಬಿಡೋಣ, ಏನಾದ್ರೂ ಮಾಡಿ ಇವರು ಸುಳ್ಳು ಮಾಡ್ಬೇಕು ಅಂತ ಈ ಪ್ರಶ್ನೆ ಕೇಳ್ದ. ಆಗ ಮಹಾತ್ಮರು ಹೇಳಿದ್ರಂತೆ, ನೋಡಯ್ಯ ಆ ಗುಬ್ಬಚ್ಚಿ ಮರಿನ ಬದುಕಿಸ್ತಕ್ಕಂಥದ್ದು ಉಳಿಸ್ತಕ್ಕಂಥದ್ದು ಎರಡು ನಿನ್ ಕೈನಲ್ಲೇ ಇದೆ ಕಣಯ್ಯ ಅಂದ್ಬಿಟ್ರಂತೆ. ಯಾಕೆ ಈ ಕತೆ ಎಲ್ಲ ಹೇಳ್ತಾ ಇದ್ದೇವೆ ಅಂದ್ರೆ, ಇವತ್ತು ನಮ್ಮ ಮತ್ತು ನಮ್ಮ ನವಪೀಳಿಗೆಯವರ ಕೈಯಲ್ಲಿ ಧರ್ಮ ಮತ್ತು ಧರ್ಮಾನುಷ್ಠಾನ ಅಂತಕ್ಕಂಥದ್ದು ಸಿಕ್ಕಿ ಹಾಕಿಕೊಂಡು ಉಳಿಬೇಕಾ ಅಳಿಬೇಕಾ ಅಂತಕ್ಕಂಥ ತೊಳಲಾಟದಲ್ಲಿದೆ. ಉಳಿಸ್ಕೊಂಡ್ರೆ ನಮ್ಮನ್ನು ಅದು ರಕ್ಷಣೆ ಮಾಡುತ್ತೆ. ಅದನ್ನೇ ನಮ್ಮ ಹಿರಿಯರು ಹೇಳಿದಂಥದ್ದು, ಧರ್ಮೋ ರಕ್ಷತಿ ರಕ್ಷಿತಃ. ಯಾರು ಧರ್ಮವನ್ನ ರಕ್ಷಣೆ ಮಾಡ್ಕೊಳ್ತಾರೋ ಆ ಧರ್ಮ ಅವನನ್ನ ರಕ್ಷಣೆ ಮಾಡುತ್ತೆ ಅಂತಕ್ಕಂಥದ್ದಾಗಿ ಹೇಳಿದ್ರು. ಹಾಗಾಗಿ ಅದನ್ನ ಉಳಿಸ್ಕೊಳ್ಬೇಕಾ ಅಳಿಸ್ಕೊಳ್ಬೇಕಾ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ನಿರ್ಣಯ ಮಾಡಬೇಕಾಗಿದೆ. ಇವತ್ತು ಎಷ್ಟೇ ಸತ್ಸಂಪ್ರದಾಯದ ಮನೆಯವರಿರಲಿ, ಪೌರೋಹಿತರಿರಲಿ, ಜ್ಞಾನಿಗಳಿರಲಿ, ಸಾಹಿತಿಗಳಿರಲಿ, ಎಲ್ಲರ ಮನೆಯಲ್ಲಿ ಇಂತಹ ಅನರ್ಥಗಳಾಗ್ತಾನೇ ಇರ್ತದೆ. ಮಕ್ಕಳುಗಳು ಅವ್ರ ಮಾತನ್ನು ಕೇಳ್ತಾ ಇಲ್ಲ, ಸಂಪ್ರ ಸಂಪ್ರದಾಯವನ್ನು ಉಳಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಬಹಳ ಜಾಗರೂಕತೆಯಿಂದ ಮಾಡಬೇಕಾಗ್ತದೆ.